ನಮಸ್ತೆ ಎಲ್ಲರಿಗೂ. ನಾವಿವತ್ತು ಮಂಗಳೂರಿನ ದಕ್ಕೆಯಿಂದ ಮೀನು ತರಲಿಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ನಮ್ಮ ದಕ್ಕೆಯ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಳ್ಳುವ ಅಂತ ಈ ವಿಡಿಯೋ ಮಾಡ್ತಾ ಇದ್ದೇವೆ. ಹಾಗೆ ದಕ್ಕೆಯಲ್ಲಿ ಯಾವ ಥರದ ಮೀನುಗಳಿವೆ ಮತ್ತು ಇವತ್ತಿನ ರೇಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ನಾವು ನಮ್ಮ ಮನೆಯಿಂದ ಬೆಳಗ್ಗೆ ಸುಮಾರು 7:30 ಹೊತ್ತಿಗೆ ಬಿಸಿ ರೋಡ್ ವೇಯಲ್ಲಿ ಸ್ಟೇಟ್ ಬ್ಯಾಂಕ್ ಮುಟ್ಟಿದ್ದೇವೆ. ಈಗ ಅಲ್ಲಿಂದ ಓಲ್ಡ್ ಬಂದರ್ ರೋಡಲ್ಲಿ ಹೋಗಿ ಅಲ್ಲಿಂದ ಲೆಫ್ಟ್ಗೆ ಹೋದರೆ ನಮಗೆ ಬಂದರ್ನ ಎಂಟ್ರೆನ್ಸ್ ಸಿಗ್ತದೆ. ಸೊ ಈ ಎಂಟ್ರೆನ್ಸ್ನಲ್ಲಿ ಪಾರ್ಕಿಂಗ್ ಫೀಸ್ ಕಲೆಕ್ಟ್ ಮಾಡ್ತಾರೆ. ಈ ಕಾರಲ್ಲಿ ಹೋಗೋದಾದರೆ 20 ರುಪೀಸ್ ಫೀಸ್ ತಗೊಳ್ತಾರೆ, ಹಾಗೆ ಬೈಕಲ್ಲಿ ಹೋಗೋದಾದರೆ 10 ರುಪೀಸ್ ತಗೊಳ್ತಾರೆ.
ಆಯ್ನ ದೆಪ್ಲೆ ನಮಗೆ ನಮಗೆ.
ಈ ದಕ್ಕೆ ಎಂಟ್ರೆನ್ಸಿಗೆ ನಾವು ಸುಮಾರು 8:45 ಹೊತ್ತಿಗೆ ತಲುಪಿದ್ದೇವೆ. ಆದರೆ ಎಂಟ್ರೆನ್ಸ್ನಿಂದ ಪಾರ್ಕಿಂಗ್ನ ಪ್ಲೇಸ್ಗೆ ಹೋಗಬೇಕಾದ್ರೆ ಸುಮಾರು 9:15 ಆಗಿದೆ. ಯಾಕೆ ಅಂತ ಹೇಳಿದರೆ ವೆಹಿಕಲನ್ನು ರೋಡ್ನ ಬದಿಯಲ್ಲೆಲ್ಲ ಒಟ್ಟಾರೆಯಾಗಿ ನಿಲ್ಲಿಸಿರ್ತಾರೆ. ಸೊ ತುಂಬ ಬ್ಲಾಕ್ ಇರ್ತದೆ. ನಾವು ಮಗು ಇದ್ದಿದ್ರಿಂದ ಕಾರನ್ನು ಪಾರ್ಕಿಂಗ್ ಪ್ಲೇಸ್ಗೆ ತಗೊಂಡು ಹೋದ್ವಿ, ಇಲ್ಲದಿದ್ದರೆ ಹೊರಗಡೆ ನಿಲ್ಲಿಸುವುದೇ ಎಷ್ಟೋ ಬೆಸ್ಟ್. ಸೊ ಈ ಬೈಕಲ್ಲಿ ಬರುವುದಾದರೆ ನಾವೆಲ್ಲಿ ಬೇಕಾದರೆ ಸಹ ನಿಲ್ಲಿಸ್ಬೋದು, ಸೊ ಈಸಿಯಾಗಿ ಒಳಗೆ ಬರ್ಬೋದು. ಬಟ್ ಕಾರಲ್ಲಿ ಬರುವುದಾದರೆ ನಾವು ಹೊರಗಡೆ ನಿಲ್ಲಿಸಿ ಮತ್ತೆ ನಡ್ಕೊಂಡು ಬರುವುದೇ ಒಳ್ಳೆ ಆಪ್ಷನ್ ಅಂತ ನನಗನ್ನಿಸ್ತದೆ. ಇಲ್ಲಿ ನೋಡಿ, ಇಲ್ಲಿ ಬೋಟನ್ನು ರಿಪೇರಿ ಮಾಡ್ತಾ ಇದ್ದಾರೆ. ಸೊ ನನಗೆ ಕ್ಯೂರಿಯಾಸಿಟಿ ಇತ್ತು, ಈ ಬೋಟ್ ನೀರಿಂದ ಹೇಗೆ ಇಲ್ಲಿಗೆ ತರ್ತಾರೆ ಅಂತ. ನಮ್ಮ ಲಕ್ ಅನ್ಸತ್ತೆ, ಇವತ್ತು ನಮಗೆ ಬೋಟ್ ನೀರಿಂದ ಮೇಲೆ ಎಳೆಯುವುದನ್ನು ಕೂಡ ನೋಡಲಿಕ್ಕೆ ಸಿಕ್ತು. ಇಲ್ಲಿ ನೋಡಿ, ಬೋಟ್ಗಳೆಲ್ಲ ಬಂದು ನಿಂತಿದೆ. ಹಾಗೆ ಅಲ್ಲಿ ಒಂದೆರಡು ಮೂರು ಜನ ಗಾಳ ಹಾಕಿ ಮೀನನ್ನ ಹಿಡಿತಾ ಇದ್ರು. ಸೊ ನಮ್ಗೆ ಆ ಜೀವದ ಮೀನು ನೋಡುವ ಚಾನ್ಸ್ ಕೂಡ ಸಿಕ್ತು. ಬೋಟು ಬೆಳಗ್ಗೆ ಸುಮಾರು 3:30ಯಿಂದಲೇ ಬಂದು ನಿಲ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆ ಬೋಟ್ ಬಂದು ನಿಂತ ತಕ್ಷಣ ಎಲ್ಲ ಫಿಶನ್ನು ಅನ್ಲೋಡ್ ಕೂಡ ಮಾಡ್ತಾರೆ. ಇಲ್ಲಿ ತುಂಬ ಜನ ಕೆಲಸಕ್ಕೆ ಕೂಡ ಇರ್ತಾರೆ. ಸೊ ಎಲ್ಲರೂ ಅನ್ಲೋಡ್ ಎಲ್ಲ ಮಾಡೋದೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಹಾಗೆ ತುಂಬ ಬೇಗ ಬಂದರೆ ತುಂಬ ರಶ್ ಕೂಡ ಇರ್ತದೆ. ಅಂದರೆ ತುಂಬ ಜನ ಕೆಲಸದವರು ಆ ಮೀನನ್ನು ಆಚೆ ಈಚೆ ಎಲ್ಲ ತಗೊಂಡು ಹೋಗೋದು, ತುಂಬ ರಶ್ ಇರ್ತದೆ. ಸೊ ನಮಗೆ ಈ ಟೈಮೇ ಬೆಸ್ಟ್ ಬರಲಿಕ್ಕೆ. ತುಂಬ ಬೇಗ ಬಂದರೆ ತುಂಬ ಎಲ್ಲ ಮೈಗೆಲ್ಲ ದೂಡಿಕೊಂಡೆಲ್ಲ ಹೋಗ್ತಾ ಇರ್ತಾರೆ, ನಮಗೆ ಹೀಗೆ ಹೋಗಲಿಕ್ಕೆ ಕೂಡ ಆಗುದಿಲ್ಲ. ಈ ಬೋಟ್ ನಿಲ್ಲುವ ಜಾಗದಲ್ಲಿ ಬಾಕ್ಸಲ್ಲೆಲ್ಲ ಮೀನು ಇಟ್ಟಿರ್ತಾರೆ. ಸೊ ನಾವು ಹೋಲ್ಸೇಲ್ ಆಗಿ ಫುಲ್ ಬಾಕ್ಸ್ ಎಲ್ಲ ತಕೊಳ್ಳೋದಾದ್ರೆ ಅಲ್ಲಿಯೇ ನಾವು ಮೀನನ್ನು ತಕೊಳ್ಬೋದು, ಅವರು ಹೋಲ್ಸೇಲ್ ರೇಟಿಗೆ ಕೊಡ್ತಾರೆ. ಓ, ಇಲ್ಲಿ ನೋಡಿ, ಈ ಮೀನನ್ನು ನಾನು ಫಸ್ಟ್ ಟೈಮ್ ನೋಡುದು. ಇಲ್ಲಿ ಒಬ್ರು ಹೇಳಿದ್ರು ಆ ಮೀನನ್ನು ತಿನ್ನುವುದಿಲ್ಲ, ಎಂತ ಮಿಲ್ಲಿಗೆ ಹೋಗ್ತದೆ ಅಂತ ಹೇಳಿದ್ರು.
ದಾದ ಮೀನು?
ಇಲ್ಲಿ ನೋಡಿ ಡೀಸೆಲ್ ಸ್ಟೇಷನ್ ಕೂಡ ಇದೆ. ಬೋಟ್ಗೆ ಬೇಕಾದ ಡೀಸೆಲನ್ನು ಇಲ್ಲಿಂದನೇ ಫಿಲ್ ಮಾಡ್ತಾರೆ. ಹಾಗೆ ನಮಗೆ ಈ ಕೆಜಿ ಲೆಕ್ಕದಲ್ಲಿ ಮೀನು ಬೇಕು ಅಂತೇಳಿದ್ರೆ ಇಲ್ಲಿ ನೋಡಿ ತಕೊಳ್ಬೋದು. ಇಲ್ಲಿ ತುಂಬ ಜನ ಮೀನು ಮಾರ್ಲಿಕ್ಕೆ ಕೂತ್ಕೊಂಡಿರ್ತಾರೆ. ಒಂದು ರೌಂಡು ರೇಟ್ ಕೇಳಿಕೊಂಡು ಹೋಗ್ತೇವೆ. ಹಾಗೆ ಪುನಃ ಬಂದು ನಮಗೆ ಎಲ್ಲಿಯ ಮೀನು ಒಳ್ಳೆದುಂಟು ಅನ್ನಿಸ್ತದೆ, ಹಾಗೆ ಯಾವ ರೇಟ್ ರೀಸನೇಬಲ್ ಉಂಟು, ಸೊ ಅದನ್ನು ನೋಡಿ ನಮಗೆ ತಕೊಳ್ಳಿಕ್ಕಾಗ್ತದೆ. ಸೊ ನಮಗೆ ಒಂದು ಐಡಿಯಾ ಬರ್ತದೆ ರೇಟಿದ್ದು, ಯಾವ ಮೀನಿಗೆ ಯಾವ ರೇಟ್ ಉಂಟು ಅಂತೇಳಿ. ಇವತ್ತು ದಕ್ಕೆಯಲ್ಲಿ ಬೂತಾಯಿ ಮೀನಿಗೆ 50 ರೂಪಾಯಿ ಇತ್ತು. ಮತ್ತು ಬಂಗುಡೆ ಮೀನಿಗೆ ಸುಮಾರು 60 ರೂಪಾಯಿಯಿಂದ 150 ರೂಪಾಯಿವರೆಗೆದ್ದು ಇತ್ತು. ಹಾಗೆ ಕೊಡ್ಡಾಯಿ ಮೀನಿಗೆ 80 ರೂಪಾಯಿಯಿಂದ 200 ರೂಪಾಯಿವರೆಗೆ ಇತ್ತು. ಮತ್ತು ಪ್ರಾನ್ಸಿಗೆ 310 ರೂಪಾಯಿಯಿಂದ 450 ರೂಪಾಯಿವರೆಗೆ ಇತ್ತು. ಮತ್ತು ಬಿಳಿ ಮಾಂಜಿಗೆ ಕೆಜಿಗೆ 900 ರೂಪಾಯಿ ಇತ್ತು. ಮತ್ತು ಬಟರ್ ಫಿಶ್ಗೆ 350 ರೂಪಾಯಿ ಇತ್ತು ಕೆಜಿಗೆ. ಹಾಗೆ ಚಿಕ್ಕ ಅಂಜಲ್ಗೆ 350 ರೂಪಾಯಿಯಿಂದ 400 ರೂಪಾಯಿವರೆಗೆ ಇತ್ತು. ಒಂದು 2 ಕೆಜಿ ಮೇಲೆ ಅಂಜಲಿಗೆ 500 ರೂಪಾಯಿಯಿಂದ 650 ರೂಪಾಯಿವರೆಗೆ ಇತ್ತು ಕೆಜಿಗೆ. ಮತ್ತು ಬೊಂಡಾಸ್ ಮೀನಿಗೆ 220 ರೂಪಾಯಿಯಿಂದ 280 ರೂಪಾಯಿವರೆಗೆ ಇತ್ತು. ನಾವಿವತ್ತು 100 ರೂಪಾಯಿದ್ದು ಕ್ರ್ಯಾಬ್ ತಗೊಂಡ್ವಿ.
ಏನು?
ಮಾಂಜಿ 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 ಅಂಜಲ್ ಮಾಂಜಿ ಬೆಲೆ ಕೊಡುವ. ಇಲ್ಲ ಅಣಿ ಪಿಪ್ಪರ್ತಾನೆ ಮೈಯದೆ.
ಮತ್ತೆ ಅಂಜಲ್ ಮೀನು 2 ಕೆಜಿ ಇರುವಂಥದ್ದು ಕೆಜಿಗೆ 500 ರೂಪಾಯಿ ಹಾಗೆ ಕೊಟ್ಟು 2 ಮೀನು ತಗೊಂಡಿದ್ವಿ. ಅಂದರೆ ನಮಗೆ 2 ಕೆಜಿದ್ದು ಒಂದು ಮೀನು, ಮತ್ತು ನಮ್ಮದು ಅತ್ತೆ ಮನೆಗೆ 2 ಕೆಜಿದು ಒಂದು ಮೀನು ತಗೊಂಡಿದ್ವಿ. ಮತ್ತು ನಾವು 330 ರೂಪಾಯಿ ಕೊಟ್ಟು 1 ಕೆಜಿ ಪ್ರಾನ್ಸ್, ಮತ್ತು 220 ರೂಪಾಯಿ ಕೊಟ್ಟು 1 ಕೆಜಿ ಬೊಂಡಾಸ್ ತಗೊಂಡಿದ್ವಿ. ಈ ಬಂದರಿನಿಂದ ಫಿಶನ್ನು ಬೇರೆ ಕಡೆಗೆ ಟ್ರಾನ್ಸ್ಪೋರ್ಟ್ ಕೂಡ ಮಾಡ್ತಾರೆ, ಹಾಗೆ ಬೇರೆ ಕಂಟ್ರಿಗೆ ಎಕ್ಸ್ಪೋರ್ಟ್ ಕೂಡ ಮಾಡ್ತಾರೆ. ಟ್ರಾನ್ಸ್ಪೋರ್ಟ್ ಅಂತ ಹೇಳಿದರೆ ಈ ಮೀನು ಸಿಗದಂಥ ಪ್ಲೇಸ್ ಅಂದರೆ ಈ ಬ್ಯಾಂಗ್ಳೂರು, ಮೈಸೂರು ಅಂತಲ್ಲಿಗೆಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ, ಈ ಹೋಟೆಲ್ಗಳಿಗೆಲ್ಲ ಯೂಸ್ ಆಗ್ತದಲ್ಲ ಹಾಗೆ.
ಇಲ್ಲಿ ಸೈಡ್ನಲ್ಲಿ ಮೀನಿನ ಏಲಂ ಕೂಡ ಮಾಡ್ತಾ ಇದ್ರು. ಅವರು ಆ ಮೀನಿನ ಏಲಂ ಕರೆಯುವ ರೀತಿ ಕೇಳಲಿಕ್ಕೆ ತುಂಬ ಖುಷಿ ಆಗ್ತದೆ.
500 ರೂಪಾಯಿ, 500 ಎಂಜಿ 500 ಐನೈವ ಎಂಜಿ ಐನೈವ ಐನೈವ 500 ರೂಪಾಯಿ ಅವಡು ಆಜುಂಡೆ ಪೋಯ್ ಐನೈವ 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 ಜಂಜಿ ಐನೈವ ಜಂಜಿ ಐನೈವ ಜಂಜಿ ಐನೈವ ಜಂಜಿ ಜಂಜಿ ನಮ್ಮನ ಮಿನಸೆ ಜಂಜಿ ನಮ್ಮನ ಐನೈವ ಐನೈವ ಜಂಜಿ ಐನೈವ ಹೇಗಿದೆ ಐನೈವ ಆಜಿನೂದು ಆಜಿನೂದು ಆಜೈವ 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 ಐವ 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 ಆಜಿನೂದು ಹೇಗಿದೆ ಅಕ್ಕ ಆಜೀರೆ ಹೈದರಾಬಾದ್ 550 ಓಯ್ಟಿ ಓಯ್ಟಿ ಐನೈವ ಐದೈವ ಐನೈವ ಹೈದರಾಬಾದ್ ಐನೈವ ಐದೈವ ಐನೈವ ಹೈದರಾಬಾದ್ ಐನೈವ ಐದೈವ ಐನೈವ ಐದೈವ ಐನೈವ ಹೈದರಾಬಾದ್ ಐನೈವ ಐದೈವ ಐನೈವ ಐದೈವ ಐನೈವ.
ನಮ್ಮ ಮನೆ ದೂರ ಇರೋದ್ರಿಂದ ನಾವು ಇಲ್ಲಿ ಒಬ್ಬರ ಹತ್ರ ಕೇಳಿ ಐಸ್ ಪುಡಿ ಮಾಡಿರೋದನ್ನು ಮೀನಿಗೆ ಹಾಕಿಸ್ಕೊಂಡ್ವಿ. ಹಾಗೆ ನಾವು ಹಣ ಕೊಟ್ವಿ, ಬಟ್ ಅವರು ತಗೊಳ್ಳಿಲ್ಲ, ಫ್ರೀಯಾಗಿಯೇ ಕೊಟ್ಟರು. ಮತ್ತು ಅಲ್ಲೇ ರೋಡ್ ಸೈಡಲ್ಲಿ ಫಿಶ್ ಕ್ಲೀನ್ ಮತ್ತು ಕಟಿಂಗ್ ಮಾಡುವವರು ಇರ್ತಾರೆ. ನಾವು ನಮಗೆ ಬೇಕಾದರೆ ಅಲ್ಲಿ ಕ್ಲೀನ್ ಕೂಡ ಮಾಡಿಸ್ಬೋದು, ಹಾಗೆ ಕಟಿಂಗ್ ಮಾಡಿಸ್ಲಿಕ್ಕಿದ್ರೆ ಕಟಿಂಗ್ ಕೂಡ ಮಾಡಿಸ್ಬೋದು. ನಾವು ಅಂಜಲ್ ಮೀನನ್ನು ಕಟ್ ಮಾಡಿಸಿದ್ವಿ. ಸೊ 2 ಅಂಜಲ್ ಮೀನಿಗೆ ನಾವು 100 ರುಪೀಸ್ ಕೊಟ್ವಿ, ಅದು ಅವರು ಕಟ್ ಮಾಡಿ ಕೊಟ್ಟದಕ್ಕೆ. ಫೈನಲಿ ಮೀನು ಹಿಡ್ಕೊಂಡು ನಾವು ವಾಪಸ್ ಹೊರಟ್ವಿ. ಹೊರಡುವಾಗ ಸುಮಾರು 10 ಗಂಟೆಗೆ ವಾಪಸ್ ಹೊರಟಿದ್ವಿ ಪಾರ್ಕಿಂಗ್ನಿಂದ. ಬಟ್ ಎಕ್ಸಿಟ್ ತಲುಪುವಾಗ ಸುಮಾರು 10:45 ಆಗಿತ್ತು. ಅಲ್ಲಲ್ಲಿ ಎಲ್ಲ ಲಾರಿ ಎಲ್ಲ ನಿಲ್ಲಿಸ್ಕೊಂಡು ಲೋಡಿಂಗ್ ಎಲ್ಲ ಮಾಡ್ತಾ ಇದ್ರು. ಸೊ ಅದು ಕಾಮನ್. ನಮಗೆ ಆ್ಯಕ್ಚುಲಿ ಅದರ ಐಡಿಯಾ ಇತ್ತು, because ನಾವು ಮೊದಲು ಮಂಗಳೂರಲ್ಲೇ ಇದ್ದಾಗ ನಾವು ಬೈಕಲ್ಲೇ ಹೆಚ್ಚಾಗಿ ಹೋಗ್ತಾ ಇದ್ವಿ. ಹಾಗೆ ಕಾರಲ್ಲಿ ಹೋದರೆ ಕೂಡ ಕಾರ್ ಹೊರಗೆ ನಿಲ್ಲಿಸ್ತಾ ಇದ್ವಿ. ಬಟ್ ಈಗ ನಮಗೆ ಬೈಕಲ್ಲೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ.
ಸೊ ನಾವು ಅದೇ ಕಾರ್ ಹೊರಗಡೆ ಇಡ್ಲಿಕ್ಕೇನೆ ನಾನು ಪ್ರಿಫರ್ ಮಾಡ್ತೇನೆ. ಹಾಗೆ ನೀವು ಬೈಕ್, ಆಕ್ಟಿವಾ ಎಲ್ಲ ಇದ್ದರೆ ಅದರಲ್ಲಿ ಹೋಗುದು ಬೆಸ್ಟ್. Thanks for watching. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.